ಸ್ನೇಹಿತರೆ, ಛತ್ರಪತಿ ಸಂಭಾಜಿ ಈ ಹೆಸರು ಭಾರತೀಯ ಇತಿಹಾಸದಲ್ಲಿ ಅಜರಾಮರವಾದ ಶೌರ್ಯದ ಪ್ರತೀಕ. ತೀವ್ರ ಹಿಂಸೆ, ಅಪಮಾನ ಮತ್ತು ಮರಣದ ಭಯವನ್ನು ಲೆಕ್ಕಿಸದೆ ತಮ್ಮ ಧರ್ಮ, ಜನಾಂಗ ಮತ್ತು ಮಣ್ಣಿಗಾಗಿ ಅಚಲವಾಗಿ ನಿಂತ ಶೂರ. ಇದು ಕೇವಲ ಇತಿಹಾಸವಲ್ಲ, ಇದೊಂದು ಪ್ರೇರಣೆಯ ಕಥೆ. ಸ್ನೇಹಿತರೆ, ಹಿಂದೂ ಧರ್ಮಕ್ಕೆ ಛತ್ರಪತಿ ಶಿವಾಜಿಯ ಕೊಡುಗೆ ಅಪಾರ. ಸ್ವಾಭಿಮಾನಿ ರಾಷ್ಟ್ರ ನಿರ್ಮಾಣಕ್ಕೆ ಹೋರಾಡಿದ ನಾಯಕ, ಹಿಂದೂಸ್ತಾನವನ್ನ ಒಗ್ಗೂಡಿಸಲು ಬಹುವಾಗಿ ಶ್ರಮಿಸಿದ ಶಕ್ತಿ, ಭಾರತದ ವೀರ ಪುತ್ರರಲ್ಲಿ ಒಬ್ರು. ಅನೇಕ ಜನರು ಅವರನ್ನ ಹಿಂದೂ ಹೃದಯ ಸಾಮ್ರಾಟ ಎಂದು ಕರೆಯುತ್ತಾರೆ. ಸ್ನೇಹಿತರೆ, ಛತ್ರಪತಿ ಶಿವಾಜಿ ಜನಿಸಿದ್ದು ಸಾವಿರದ ಆರುನೂರ ಮೂವತ್ತರಲ್ಲಿ. ಇವರು ಮರಾಠ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾರೆ. ಮರಾಠ ಸಾಮ್ರಾಜ್ಯವನ್ನ ಕಟ್ಟಿ ಬೆಳೆಸುವಲ್ಲಿ ಇವರ ಕೊಡುಗೆ ಅಪಾರ. ಇವರು ವಿದೇಶಿ ಆಕ್ರಮಣಗಳ ನಡುವೆಯೂ ಹಿಂದುತ್ವವನ್ನ ಸಂರಕ್ಷಿಸಿದ ಧೀಮಂತ ನಾಯಕ, ಓರ್ವ ಪ್ರಸಿದ್ಧ ಮರಾಠ ರಾಜ. ಮೊಘಲ್ ಆಳ್ವಿಕೆಯನ್ನ ಧಿಕ್ಕರಿಸಿ ಸಾರ್ವಭೌಮ ಹಿಂದೂ ರಾಜ್ಯಕ್ಕೆ ಅಡಿಪಾಯ ಹಾಕಿದವರು. ತನ್ನ ಧೈರ್ಯ, ಶೌರ್ಯ ಮತ್ತು ನಾಯಕತ್ವದಿಂದ ಹೋರಾಡಿದ ಛಲಗಾರ. ಇಂತಹ ಧೀಮಂತ ನಾಯಕ ಛತ್ರಪತಿ ಶಿವಾಜಿ ಏಪ್ರಿಲ್ ಮೂರು ಸಾವಿರದ ಆರುನೂರ ಎಂಬತ್ತರಂದು ರಾಯಗಢದ ಕೋಟೆಯಲ್ಲಿ ಅನಾರೋಗ್ಯದಿಂದ ನಿಧನರಾಗ್ತಾರೆ. ಶಿವಾಜಿ ಮಹಾರಾಜರ ನಿಧನದ ನಂತರ ಸಾವಿರದ ಆರುನೂರ ಎಂಬತ್ತೊಂದರಲ್ಲಿ ಮರಾಠ ಸಾಮ್ರಾಜ್ಯದ ಎರಡನೇ ದೊರೆಯಾಗಿ ಸಂಭಾಜಿ ಮಹಾರಾಜ್ ಭೋಸ್ಲೆ ಅಧಿಕಾರಕ್ಕೆ ಬರ್ತಾರೆ. ಸಂಭಾಜಿ ಮೇ ಹದಿನಾಲ್ಕು ಸಾವಿರದ ಆರುನೂರ ಐವತ್ತೇಳರಂದು ಪುಣೆ ಬಳಿಯ ಪುರಂದರಗಡದಲ್ಲಿ ಜನಿಸ್ತಾರೆ. ಸಂಭಾಜಿಯ ತಾಯಿಯ ಹೆಸರು ಸಾಯಿಬಾಯಿ ಭೋಸ್ಲೆ. ರಾಜನ ಮಗನಾಗಿದ್ರೂ ಸಂಭಾಜಿ ಹುಟ್ಟಿನಿಂದಲೇ ಕಷ್ಟವನ್ನ ಅನುಭವಿಸ್ತಾರೆ. ಸಂಭಾಜಿ ಎರಡು ವರ್ಷದ ಮಗುವಿದ್ದಾಗ್ಲೇ ತನ್ನ ತಾಯಿಯನ್ನ ಕಳೆದುಕೊಳ್ತಾರೆ. ತನ್ನ ತಾಯಿಯ ನಿಧನದ ನಂತರ ಸಂಭಾಜಿ ತನ್ನ ಅಜ್ಜಿ ಜೀಜಾಬಾಯಿಯ ಆಶ್ರಯದಲ್ಲಿ ಬೆಳೀತಾರೆ. ಸಾವಿರದ ಆರುನೂರ ಅರವತ್ತಾರರಲ್ಲಿ ಛತ್ರಪತಿ ಶಿವಾಜಿ ಮತ್ತು ಸಂಭಾಜಿಯನ್ನ ಔರಂಗಜೇಬನು ತನ್ನ ಆಸ್ಥಾನದಲ್ಲಿ ಗೃಹ ಬಂಧನದಲ್ಲಿಡ್ತಾನೆ. ಆಗ ಸಂಭಾಜಿಗೆ ಕೇವಲ ಒಂಬತ್ತು ವರ್ಷ ವಯಸ್ಸು. ಎರಡು ತಿಂಗಳ ನಂತರ ತಂದೆ ಮಗ ಇಬ್ರು ಅಲ್ಲಿಂದ ತಪ್ಪಿಸಿಕೊಳ್ತಾರೆ. ಸಾವಿರದ ಆರುನೂರ ಎಂಬತ್ತರಲ್ಲಿ ಶಿವಾಜಿ ಮಹಾರಾಜರು ಮರಣವನ್ನ ಹೊಂದ್ತಾರೆ. ಆಗ ಸಂಭಾಜಿಯ ಮಲ ಸಹೋದರ ರಾಜಾರಾಮ್ ಅವರನ್ನ ರಾಜನನ್ನಾಗಿ ಮಾಡಲು ಅವರ ಮೂರನೇ ಪತ್ನಿ ಸೋಯಿರಾಬಾಯಿ ಮತ್ತು ಆಸ್ಥಾನದ ಕೆಲವು ಮಂತ್ರಿಗಳು ಪ್ರಯತ್ನವನ್ನ ಪಡ್ತಾರೆ. ರಾಜಾರಾಮ್ ಶಿವಾಜಿ ಮಹಾರಾಜರ ಮೂರನೇ ಪತ್ನಿ ಸೋಯಿರಾಬಾಯಿಯ ಮಗ. ತನ್ನ ಮಗ ರಾಜಾರಾಮ್ನನ್ನ ಮರಾಠ ಸಾಮ್ರಾಜ್ಯದ ರಾಜನನ್ನಾಗಿ ಮಾಡಬೇಕು ಅನ್ನೋದು ಸೋಯಿರಾಬಾಯಿಯ ಕನಸಾಗಿತ್ತು. ಅಲ್ಲಿಂದ ಉತ್ತರಾಧಿಕಾರದ ಸಂಘರ್ಷ ಮರಾಠ ಸಾಮ್ರಾಜ್ಯದಲ್ಲಿ ಹುಟ್ಟಿಕೊಳ್ಳುತ್ತೆ. ಎಷ್ಟೇ ಪ್ರಯತ್ನ ಪಟ್ಟರೂ ಸಂಭಾಜಿ ರಾಜನಾಗೋದನ್ನ ತಪ್ಪಿಸೋದಕ್ಕೆ ಸಾಧ್ಯವಾಗೋದಿಲ್ಲ.
ಇಷ್ಟೆಲ್ಲ ಪ್ರಯತ್ನಗಳ ನಡುವೆ ಸಂಭಾಜಿ ಸಾವಿರದ ಆರುನೂರ ಎಂಬತ್ತೊಂದರಲ್ಲಿ ಮರಾಠ ಸಾಮ್ರಾಜ್ಯದ ಸಿಂಹಾಸನವನ್ನೇರ್ತಾರೆ. ಸಿಂಹಾಸನವನ್ನೇರಿದ ಸಂಭಾಜಿಗೆ ಸದಾ ಮೊಘಲರಿಂದ ತೊಂದರೆಯಾಗ್ತಾ ಇರುತ್ತೆ. ಸಾವಿರದ ಆರುನೂರ ಎಂಬತ್ತೇಳರಲ್ಲಿ ಮರಾಠರು ಮತ್ತು ಮೊಘಲರ ನಡುವೆ ದೊಡ್ಡ ಯುದ್ಧ ನಡೆಯುತ್ತೆ. ಇದರಲ್ಲಿ ಮರಾಠರೇ ಗೆಲ್ತಾರೆ. ಆದ್ರೆ ಈ ಯುದ್ಧದಲ್ಲಿ ಮರಾಠ ಸೈನ್ಯದ ಸೇನಾಧಿಪತಿ ಹಂಬೀರಾವ್ ಮೋಹಿತೆಯನ್ನ ಸಂಭಾಜಿ ಕಳೆದುಕೊಳ್ತಾರೆ. ಮುಂದೆ ಮರಾಠರ ಆಳ್ವಿಕೆ ಮೊಘಲ್ ಸಾಮ್ರಾಜ್ಯಕ್ಕೆ ದೊಡ್ಡ ಸವಾಲಾಗಿ ಮಾರ್ಪಡುತ್ತೆ. ಔರಂಗಜೇಬ್ ಮರಾಠರನ್ನ ಸಂಪೂರ್ಣವಾಗಿ ನಾಶಪಡಿಸೋದಕ್ಕೆ ನಿರ್ಧಾರವನ್ನ ಮಾಡ್ತಾನೆ. ಹಾಗೆ ಔರಂಗಜೇಬ ಮೊಘಲ್ ಸಾಮ್ರಾಜ್ಯವನ್ನ ದಕ್ಷಿಣ ಭಾರತದ ಕಡೆ ವಿಸ್ತರಿಸೋದಕ್ಕೆ ದಕ್ಷಿಣಕ್ಕೆ ಬರ್ತಾನೆ. ಆದ್ರೆ ದಕ್ಷಿಣದಲ್ಲಿ ಮರಾಠರ ಪ್ರಾಬಲ್ಯ ಹೆಚ್ಚಾಗಿರುತ್ತೆ. ಮರಾಠ ದೊರೆ ಸಂಭಾಜಿ ತನ್ನ ಯುದ್ಧ ತಂತ್ರಗಳಿಂದ ಮೊಘಲ್ ಸೇನೆಗೆ ಭಾರಿ ಹಾನಿಯನ್ನುಂಟು ಮಾಡ್ತಾರೆ. ಪ್ರಮುಖ ಕೋಟೆಗಳು ಮತ್ತು ವ್ಯಾಪಾರ ಮಾರ್ಗಗಳ ಮೇಲೆ ಮರಾಠರು ನಿಯಂತ್ರಣವನ್ನ ಹೊಂದಿದ್ರು. ಇದು ಔರಂಗಜೇಬನಿಗೆ ತನ್ನ ಗುರಿಯನ್ನ ಸಾಧಿಸೋದಕ್ಕೆ ಅಡ್ಡಿಯಾಗಿತ್ತು. ಔರಂಗಜೇಬನಿಗೆ ಮರಾಠ ಸೇನೆಯನ್ನ ನಿಯಂತ್ರಣ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ಸಂಭಾಜಿಯನ್ನ ಪತ್ತೆ ಹಚ್ಚುವ ಪ್ರಯತ್ನವನ್ನ ಶುರು ಮಾಡ್ತಾನೆ. ಸಾವಿರದ ಆರುನೂರ ಎಂಬತ್ತೊಂಬತ್ತರಲ್ಲಿ ಸಂಭಾಜಿ ಸಂಗಮೇಶ್ವರ ಎಂಬ ಸ್ಥಳದಲ್ಲಿ ತಮ್ಮ ಸೇನಾಪತಿಗಳು ಮತ್ತು ಸಹಾಯಕರೊಂದಿಗೆ ತಂತ್ರಗಾರಿಕೆಯ ಚರ್ಚೆಯನ್ನ ನಡೆಸ್ತಾ ಇರ್ತಾರೆ. ಆ ಸಮಯದಲ್ಲಿ ಮೊಘಲ್ ಸೇನೆ ಸಂಭಾಜಿ ಸೇನೆಯ ಮೇಲೆ ದಾಳಿಯನ್ನ ನಡೆಸುತ್ತೆ. ಸುಮಾರು ಇಪ್ಪತ್ತು ಸಾವಿರ ಸೈನಿಕರನ್ನೊಳಗೊಂಡ ಪ್ರಬಲ ಪಡೆ ಸಂಭಾಜಿ ಸೇನೆ ಮೇಲೆ ದಾಳಿಯನ್ನ ನಡೆಸುತ್ತೆ. ಮರಾಠರು ಈ ದಾಳಿಯನ್ನ ನಿರೀಕ್ಷೆ ಮಾಡಿರ್ಲಿಲ್ಲ. ಮರಾಠ ಸೇನೆಯ ಸಂಖ್ಯೆ ಕಡಿಮೆ ಇದ್ದುದರಿಂದ ಸಮರ್ಪಕವಾಗಿ ಪ್ರತಿರೋಧ ನೀಡೋದಕ್ಕೆ ಸಾಧ್ಯವಾಗೋದಿಲ್ಲ. ಸಂಭಾಜಿ ಎಷ್ಟೇ ಧೈರ್ಯಶಾಲಿ, ಶೌರ್ಯಶಾಲಿ ಯೋಧನಾಗಿದ್ರೂ ಕೊನೆಗೆ ಮೊಘಲ್ ಸೇನೆಗೆ ಸಿಕ್ಕಿ ಬೀಳ್ತಾರೆ. ಇದು ಮರಾಠ ಮತ್ತು ಮೊಘಲ್ ಸಂಘರ್ಷದಲ್ಲಿ ಮಹತ್ವದ ತಿರುವಾಗಿ ಬದಲಾಗುತ್ತೆ. ಯಾಕೆಂದ್ರೆ ಸಾಕಷ್ಟು ವರ್ಷಗಳ ಕಾಲ ಮೊಘಲ್ ಸಾಮ್ರಾಜ್ಯವನ್ನ ಎದುರಿಸಿದ ರಾಜನನ್ನ ಕೊನೆಗೂ ಸೆರೆ ಹಿಡಿಯುವಲ್ಲಿ ಮೊಘಲ್ ಸೇನೆ ಯಶಸ್ವಿಯಾಗುತ್ತೆ. ಹೀಗೆ ಬಂಧಿತನಾದ ಸಂಭಾಜಿಯನ್ನ ಅತ್ಯಂತ ಅವಮಾನಕರ ರೀತಿಯಲ್ಲಿ ಔರಂಗಜೇಬನ ನ್ಯಾಯಾಲಯಕ್ಕೆ ಕೊಂಡೊಯ್ಯಲಾಗುತ್ತೆ. ಸಂಭಾಜಿಯನ್ನ ಔರಂಗಜೇಬನ ನ್ಯಾಯಾಲಯಕ್ಕೆ ಕೊಂಡೊಯ್ಯುವ ಮೊದಲು ಅವನ ಕೈಕಾಲುಗಳನ್ನ ಗಟ್ಟಿಯಾಗಿ ಕಟ್ಟಿ ಹಾಕ್ತಾರೆ. ಸಂಭಾಜಿಯ ಮುಖಕ್ಕೆ ಧನದ ಸಗಣಿಯನ್ನ ಎಸೆಯಲಾಗುತ್ತೆ. ಸಂಭಾಜಿಯನ್ನ ತೀವ್ರವಾಗಿ ಅವಮಾನಿಸಲಾಗುತ್ತೆ. ಮೊಘಲ್ ಸಾಮ್ರಾಜ್ಯದ ವಿಜಯದ ಚಿಹ್ನೆಯಂತೆ ಸಂಭಾಜಿಯನ್ನ ಔರಂಗಜೇಬನ ಮುಂದೆ ನಿಲ್ಲಿಸ್ತಾರೆ. ಔರಂಗಜೇಬ್ ಮರಾಠ ಪ್ರತಿರೋಧವನ್ನ ಕೊನೆಗೊಳಿಸೋದಕ್ಕೆ ಸಂಭಾಜಿಗೆ ಮೂರು ಆಯ್ಕೆಯನ್ನ ನೀಡ್ತಾನೆ. ಒಂದು, ಸಂಭಾಜಿ ಇಸ್ಲಾಂ ಧರ್ಮಕ್ಕೆ ಮತಾಂತರವಾಗಬೇಕು. ಎರಡು, ಮರಾಠ ಸಾಮ್ರಾಜ್ಯವನ್ನ ಮೊಘಲ್ ಸಾಮ್ರಾಜ್ಯಕ್ಕೆ ಸೇರ್ಪಡೆಗೊಳಿಸಬೇಕು. ಮೂರು, ಸತ್ತು ಹೋಗೋದಕ್ಕೆ ಸಿದ್ಧನಾಗಬೇಕು. ಆದ್ರೆ ಸಂಭಾಜಿ ನಿರ್ಭಯನಾಗಿ ಔರಂಗಜೇಬನ ಮುಂದೆ ನಿಲ್ತಾರೆ. ಸಂಭಾಜಿ ತಮ್ಮ ಧರ್ಮವನ್ನ ಮತ್ತು ಮರಾಠ ಸಾಮ್ರಾಜ್ಯದ ಹಿರಿಮೆಯನ್ನ ತ್ಯಜಿಸೋದಕ್ಕೆ ನಿರಾಕರಣೆ ಮಾಡ್ತಾರೆ.
ಔರಂಗಜೇಬನ ಮುಂದೆ ಸಂಭಾಜಿ ತಲೆಬಾಗೋದಿಲ್ಲ. ಇದರ ಬದಲಿಗೆ ಔರಂಗಜೇಬನನ್ನ ನಿಂದನೆ ಮಾಡ್ತಾರೆ. ಸಂಭಾಜಿಯ ಧೈರ್ಯವನ್ನ ನೋಡಿ ಔರಂಗಜೇಬನ ಕೋಪ ಮತ್ತಷ್ಟು ಹೆಚ್ಚಾಗುತ್ತೆ. ಹಾಗಾಗಿ ಔರಂಗಜೇಬ ಸಂಭಾಜಿಗೆ ಕಠಿಣ ಶಿಕ್ಷೆಯನ್ನ ವಿಧಿಸೋದಕ್ಕೆ ಆಜ್ಞೆಯನ್ನ ಮಾಡ್ತಾನೆ. ಸಂಭಾಜಿಗೆ ಔರಂಗಜೇಬ್ ನೀಡಿದ ಶಿಕ್ಷೆಯನ್ನ ಭಾರತೀಯ ಇತಿಹಾಸದಲ್ಲಿ ಅತ್ಯಂತ ಅಮಾನುಷ ಘಟನೆಗಳಲ್ಲಿ ಒಂದು ಅಂತ ಪರಿಗಣಿಸಲಾಗಿದೆ. ಇತಿಹಾಸದ ದಾಖಲೆಗಳ ಪ್ರಕಾರ ಸಂಭಾಜಿಗೆ ಮೊದಲು ದೈಹಿಕ ತೊಂದರೆಯನ್ನ ಕೊಡಲಾಗುತ್ತೆ. ನಂತರ ಅವರ ಹೆಬ್ಬೆರಳುಗಳನ್ನ ತುಂಡರಿಸಲಾಗುತ್ತೆ. ಅವರ ನಾಲಿಗೆಯನ್ನ ಕಡಿದು ಹಾಕಲಾಗುತ್ತೆ. ಬೆಚ್ಚಗಿನ ಲೋಹದ ಕಂಬಗಳಿಂದ ಸುಟ್ಟು ಭೀಕರ ನೋವುಂಟು ಮಾಡಲಾಗುತ್ತೆ. ಕೆಲವು ದಿನಗಳ ಕಾಲ ಆಹಾರ ನೀರು ಇಲ್ಲದೆ ಹಿಂಸೆಯನ್ನ ನೀಡಲಾಗುತ್ತೆ. ಚರ್ಮವನ್ನ ಕಿತ್ತು ಹಾಕಲಾಗುತ್ತೆ. ಅಷ್ಟೆಲ್ಲ ಹಿಂಸೆಯನ್ನ ನೀಡಿದ್ರೂ ಸಂಭಾಜಿಯ ಕಣ್ಣಲ್ಲಿದ್ದ ಧೈರ್ಯ ಸ್ವಲ್ಪವೂ ಕಡಿಮೆಯಾಗೋದಿಲ್ಲ. ಹಾಗಾಗಿ ಸಂಭಾಜಿಯ ಕಣ್ಣುಗಳನ್ನ ಕಿತ್ತು ಹಾಕುವುದಕ್ಕೆ ಆಜ್ಞೆಯನ್ನ ಮಾಡ್ತಾನೆ. ನಂತರ ಕೈ ಕಾಲುಗಳನ್ನ ಕಡಿದು ಹಾಕ್ತಾರೆ. ಸಂಭಾಜಿ ತೀವ್ರ ನೋವಿನಿಂದ ಮೃತಪಟ್ಟ ನಂತರ ತಲೆಯನ್ನ ಕಡಿದು ಹಾಕಲಾಗುತ್ತೆ. ಶವವನ್ನ ತುಂಡರಿಸಿ ನದಿಗೆ ಎಸೆಯಲಾಗುತ್ತೆ. ಸ್ನೇಹಿತರೆ, ಧೈರ್ಯ ಮತ್ತು ದೇಶ ಪ್ರೇಮದಿಂದ ಇಂದು ಕೂಡ ಭಾರತೀಯ ಇತಿಹಾಸದಲ್ಲಿ ಸಂಭಾಜಿ ಅಮರರಾಗಿದ್ದಾರೆ. ಅವರ ಧರ್ಮನಿಷ್ಠೆ ಮತ್ತು ದೇಶಭಕ್ತಿ ಇಂದಿಗೂ ಅನೇಕರನ್ನ ಪ್ರೇರೇಪಿಸುತ್ತೆ. ನ್ಯಾಯ ಮತ್ತು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಅಮರ ಯೋಧನಾಗಿ ಸದಾ ನೆನಪಲ್ಲಿ ಇರ್ತಾರೆ. ಸಂಭಾಜಿ ಎಷ್ಟೇ ಯಾತನೆಯನ್ನ ಅನುಭವಿಸಿದ್ರೂ ತಲೆ ತಗ್ಗಿಸದೆ ನಿಂತ ಶೂರ. ತಮ್ಮ ಜನರು ಮತ್ತು ಧರ್ಮದ ಬಗ್ಗೆ ನಿಷ್ಠೆ ತೋರಿದ ಕಾರಣ ಭಾರತದ ಮಹಾನ್ ಯೋಧ ರಾಜರುಗಳಲ್ಲಿ ಒಬ್ಬರಾಗಿದ್ದಾರೆ. ಛತ್ರಪತಿ ಸಂಭಾಜಿ ಮಹಾರಾಜರ ಜೀವನ ಮತ್ತು ಬಲಿದಾನ ಶತಮಾನಗಳ ನಂತರವೂ ಜನರ ಹೃದಯದಲ್ಲಿ ಜೀವಂತವಾಗಿದೆ.